ನಮಸ್ಕಾರ ಸ್ನೇಹಿತರೆ, ಜ್ಯೋತಿರ್ಭವಿಷ್ಯ ಚಾನಲ್ಗೆ ಎಲ್ಲರಿಗೂ ಆದರದ ಸ್ವಾಗತ. ಬನ್ನಿ ಫ್ರೆಂಡ್ಸ್, ಇವತ್ತು ನಾವು ಸಿಂಹರಾಶಿಯ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನ ನೋಡೋಣ. ಸಿಂಹರಾಶಿಯವರು ಬೇರೆಯವರ ಕಷ್ಟಕ್ಕೆ ಹೆಗಲಾಗುವಂಥ ಮನೋಭಾವವನ್ನು ಹೊಂದಿರುವಂಥವರು. ಇವರು ಬೇರೆಯವರ ಕಷ್ಟ ಸುಖಗಳಿಗೆ ಭಾಗಿಯಾಗ್ತಾರೆ. ಈ ಸಿಂಹರಾಶಿಯವರು ನವೆಂಬರ್ ತಿಂಗಳಲ್ಲಿ ಶುಭ ಮತ್ತು ಅಶುಭ ಫಲಗಳನ್ನು ಅನುಭವಿಸ್ಕೊಂಡು ಬಂದಿದ್ದೀರಾ. ಕಷ್ಟ ಮತ್ತು ಸುಖ ಎರಡನ್ನೂ ಸಹ ನೀವು ಸಮವಾಗಿ ಅನುಭವಿಸಿದ್ದೀರಾ ಅಂತಲೇ ಹೇಳ್ಬೋದು. ಆದರೆ ಈ ಡಿಸೆಂಬರ್ ತಿಂಗಳಲ್ಲಿ ನೀವು ಯಾವ ರೀತಿ ಸಮಸ್ಯೆಗಳಿಗೆ ಎದುರಾಗ್ತೀರಾ ಅಥವಾ ಯಾವ ರೀತಿ ಲಾಭಗಳು ನಿಮಗೆ ಇದೆ ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ಪೂರ್ತಿಯಾಗಿ ತಿಳಿಸ್ಕೊಡ್ತೀನಿ. ಬನ್ನಿ, ಆಗಿದ್ರೆ ನೀವು ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಇಷ್ಟ ಆದರೆ ಈ ವಿಡಿಯೋನ ಬೇರೆಯವ್ರಿಗೂ ಸಹ ಶೇರ್ ಮಾಡಿ. ಈ ಸಿಂಹರಾಶಿಯವರು ಅತಿಯಾಗಿ ಬೇರೆಯವ್ರಿಗೆ ಉಪಕಾರನೇ ಮಾಡ್ತಾರೆ. ಇದು ನಿಮಗೆ ಒಂದು ಲಾಭ ಆಗಿದೆ. ಇದರಿಂದ ನೀವು ಅನೇಕ ರೀತಿ ಎಲ್ಲ ಕಡೆ ಒಳ್ಳೆಯ ರೀತಿ ಹೆಸರುಗಳನ್ನ ಗಳಿಸ್ತಿದ್ದೀರಾ. ಆದರೆ ಈ ಡಿಸೆಂಬರ್ ತಿಂಗಳು ನಿಮಗೆ ಸ್ವಲ್ಪ ತೊಂದರೆ ಇದೆ. ಏನು ಆ ಎಲ್ಲ ತೊಂದರೆಗಳು ಅಂತ ವಿಡಿಯೋ ಮುಂದೆ ನೋಡೋಣ. ಮೊದಲು ನಾವು ಶುಭ ಫಲಗಳ ಬಗ್ಗೆನೇ ತಿಳ್ಕೊಳ್ಳೋಣ. ಈ ರಾಶಿಯವರಿಗೆ ಈ ಡಿಸೆಂಬರ್ ತಿಂಗಳಲ್ಲಿ 90% ನೀವು ಲಾಭವನ್ನು ಹೊಂದಿದ್ದೀರಾ ಅಂತ ಹೇಳಿದ್ರೆ ತಪ್ಪಾಗೋದೇ ಇಲ್ಲ. ಹಾಗಿದ್ರೆ ಆ ಲಾಭಗಳು ಯಾವುವು? ಸೂರ್ಯ ನಿಮ್ಮ ರಾಶಿಯಲ್ಲಿ ಅದ್ಭುತವಾಗಿರೋದ್ರಿಂದ ನಿಮ್ಮ ಕಡೆ ಯೋಗ ಅಖಂಡವಾಗಿ ಸಿಗ್ತಾ ಇದೆ. ಈ ಸೂರ್ಯ ರಾಶಿಯವರಿಗೆ ಒಳ್ಳೆಯ ಸ್ಥಾನದಲ್ಲಿ ಕುತ್ಕೊಬಿಟ್ಟಿರೋದ್ರಿಂದ ತುಂಬಾ ಊಹೆ ಮಾಡೋಕ್ಕೆ ಆಗದಿರೋ ಅಂಥ ಯೋಗಗಳನ್ನ ನೀವು ಕಾಣ್ಬೋದು. ರಾಜಕೀಯ ನಾಯಕರುಗಳಿಗೆ ಹೊಸ ಹೊಸ ಅವಕಾಶಗಳು ಕಂಡುಬರುತ್ತೆ. ರಾಜಕೀಯ ನಾಯಕರುಗಳು ಯಾರ್ಯಾರಿದ್ದಾರೋ ಅವರು ಸಿಂಹ ರಾಶಿಯಲ್ಲಿ ಲೀಡರ್ಶಿಪ್ನ ಪಡೆದುಕೊಳ್ತಾರೆ. ಇವರು ಜನಸ್ನೇಹಿಗಳು ಆಗಿರೋದ್ರಿಂದ ಮತ್ತು ಬೇರೆಯವರಿಗೆ ಅತಿಯಾಗಿ ಸಹಾಯ ಮಾಡೋ ಅಂಥ ಮನೋಭಾವನೆ ಇರೋದ್ರಿಂದ ಇದು ಇವರಿಗೆ ಪ್ಲಸ್ ಆಗಿ ಇವರು ರಾಜಕೀಯದಲ್ಲಿ ಉತ್ತಮ ಗುಣಮಟ್ಟದಲ್ಲಿ ಸಾಧನೆಯನ್ನು ಮಾಡ್ತಾರೆ ಮತ್ತು ಗೆಲುವನ್ನು ಸಾಧಿಸ್ತಾರೆ. ಆದ್ದರಿಂದ ನೀವು ಈ ಒಂದು ರಾಜಕೀಯದ ವ್ಯವಸ್ಥೆಯಲ್ಲಿ ಇದ್ದರೆ ಈ ಒಂದು ಅವಕಾಶನ ಖಂಡಿತವಾಗಿಯೂ ಮಿಸ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಸರಿಯಾದ ರೀತಿಯಲ್ಲಿ ಉಪಯೋಗವನ್ನು ಮಾಡ್ಕೊಳ್ಳಿ. ಒಂದು ವೇಳೆ ನೀವು ಹೊಸ ಉದ್ಯೋಗನ ಪಡ್ಕೋಬೇಕು ಅಂತ ಒದ್ದಾಡ್ತಾ ಇದ್ದರೆ ಖಂಡಿತವಾಗಿ ನಿಮಗೆ ಆ ಕೆಲಸ ನೆರವೇರುತ್ತೆ. ಜೊತೆಗೆ ನೀವು ಮಾಡ್ತಿರೋ ಅಂಥ ಕೆಲಸದಲ್ಲಿ ಇನ್ಕ್ರಿಮೆಂಟ್ಗಳು ಕೂಡ ಆಗ್ಬೋದು. ಅತಿ ಎತ್ತರದ ಸ್ಥಾನಕ್ಕೆ ಕೂಡ ನೀವು ಹೋಗ್ಬೋದು. ಬೇರೆ ಬೇರೆ ಪೋಸ್ಟ್ಗಳಿಗೆ ಕೂಡ ಹೋಗ್ಬೋದು. ಒಳ್ಳೆ ರೀತಿಯ ಪ್ರಮೋಷನ್ಗಳು ಕೂಡ ಸಿಗೋ ಅಂಥ ಅವಕಾಶಗಳು ಅತಿಯಾಗಿವೆ. ಯಾರ್ಯಾರು ಆಲ್ರೆಡಿ ಉದ್ಯೋಗದಲ್ಲಿ ಇದ್ದೀರೋ ಅವ್ರಿಗೆಲ್ಲ ಒಳ್ಳೆ ಟೈಮ್ ಇದು ಅಂತ ಕೂಡ ಹೇಳ್ಬೋದು.
ಪ್ರೈವೇಟ್, ಗೌರ್ನಮೆಂಟ್ ಯಾವುದು ಕೂಡ ಇಲ್ಲಿ ಲೆಕ್ಕಕ್ಕೆ ಬರೋದಿಲ್ಲ. ನೀವು ಮಾಡ್ತಿರೋ ಕೆಲಸ ಯಾವುದಾದ್ರೂ ಕೂಡ ಅದರಲ್ಲಿ ಸಕ್ಸಸ್ಸನ್ನು ಖಂಡಿತವಾಗಿಯೂ ಕಂಡೇ ಕಾಣ್ತೀರಾ. ಇನ್ನು ಸುಖದ ಭಾವದಲ್ಲಿ ಶುಕ್ರ ಗ್ರಹ ಇರೋದ್ರಿಂದ ಸ್ತ್ರೀ ಮುಖಾಂತರ ನಿಮ್ಮ ಬಾಳಲ್ಲಿ ಸುಖ, ಶಾಂತಿ, ಸುಖ ಅನ್ನೋದು ಅತಿ ಹೆಚ್ಚಾಗಿ ಕಂಡುಬರುತ್ತೆ. ಅದು ನಿಮ್ಮ ಸಂಗಾತಿಯೂ ಆಗಿರ್ಬೋದು ಅಥವಾ ನಿಮ್ಮ ಅಕ್ಕ ತಂಗಿಯರು ಕೂಡ ಆಗಿರ್ಬೋದು ಅಥವಾ ಬಾಳ ಸಂಗಾತಿ ಆಗಿರ್ಬೋದು, ಸ್ನೇಹಿತೆ ಕೂಡ ಆಗಿರ್ಬೋದು, ಮಗಳು ಕೂಡ ಆಗಿರ್ಬೋದು. ಇವರಿಂದ ನಿಮ್ಮ ಬಾಳಲ್ಲಿ ಒಂದು ಸುಖಕರ ಸಂಗತಿಗಳು ಮತ್ತು ಒಳ್ಳೆಯ ಘಟನೆಗಳು ನಿಮ್ಮ ಬದುಕಲ್ಲಿ ಕಂಡುಬರುತ್ತೆ. ಶುಕ್ರ ಗ್ರಹದ ಮೂಲಕ ಇವರು ನಿಮ್ಮನ್ನ ಪ್ರವೇಶಿಸ್ತಾರೆ. ಒಂದು ವೇಳೆ ನೀವು ಯಾರನ್ನಾದರೂ ತುಂಬ ಹಚ್ಕೊಂಡಿದ್ದು ತುಂಬ ಪ್ರೀತಿಸ್ತಾ ಇದ್ದರೆ ಅವರು ನಿಮಗೆ ಖಂಡಿತವಾಗಿಯೂ ಸಿಗ್ತಾರೆ. ಪ್ರಯತ್ನ ಪಡಿ, ಅವರು ನಿಮಗೆ ಸಿಕ್ಕೇ ಸಿಗ್ತಾರೆ. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಮನೆಯವರಿಂದ ಕೂಡ ಸಪೋರ್ಟ್ ಮಾಡೋ ಅಂಥ ಅಂಶಗಳು ಎದ್ದು ಕಾಣ್ತಾ ಇವೆ. ನಿಮಗೆ ಮನೆಯವರು ಕೂಡ ಈ ಪ್ರೀತಿ ವಿಚಾರದಲ್ಲಿ ಸಪೋರ್ಟನ್ನು ಮಾಡ್ತಾರೆ.
ಪ್ರಯತ್ನ ಇಲ್ಲದೆ ಫಲದ ಬಗ್ಗೆ ಯೋಚನೆ ಮಾಡೋದ್ರಿಂದ ಏನೂ ಸಹ ಪ್ರಯೋಜನವಿಲ್ಲ.
ಜೊತೆಗೆ ಬುಧ ಗ್ರಹ ಕೂಡ ಸುಖವಾದ ಭಾವನೆಯಲ್ಲೇ ಇರೋದ್ರಿಂದ ನೀವು ಯಾವುದೇ ಕೆಲಸವನ್ನು ಕೈ ಹಾಕಿದ್ರೂ ಬುದ್ಧಿವಂತಿಕೆಯಿಂದ ಮಾಡಿ, ಅದರಲ್ಲಿ ನಿಮಗೆ ಯಶಸ್ಸು, ಸಕ್ಸಸ್ ಅನ್ನೋದು ಕಟ್ಟಿಟ್ಟು ಬುತ್ತಿಯಾಗಿರುತ್ತೆ. ಹಾಗಿದ್ದರೆ ನೀವು ಯಾವುದೇ ಒಂದು ಕೆಲಸನ ಚಾಲೆಂಜಾಗಿ ತಗೊಳ್ಳಿ, ಅದರಲ್ಲಿ ನೀವು ಯಶಸ್ವಿಯನ್ನು ಕಾಣ್ತೀರಾ. ಒಂದು ವೇಳೆ ನೀವು ಉದ್ಯೋಗದ ವ್ಯಾಪಾರ ಅಥವಾ ಯಾವುದೇ ಕೆಲಸದಲ್ಲಿ ಇದ್ದರೆ ಅದರಿಂದ ಅತಿಯಾದ ಲಾಭ ಕೂಡ ನೀವು ಕಾಣ್ಬೋದು. ರಿಯಲ್ ಎಸ್ಟೇಟ್, ಭೂಮಿ ಮಾರಾಟ, ಯಾವುದೇ ರೀತಿ ವ್ಯವಹಾರ ಆಗಿರ್ಬೋದು, ಇದರಿಂದ ನಿಮಗೆ ಅತಿಯಾದ ಲಾಭ ಇದೆ. ಇನ್ನು ಭೂಮಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆಲಸ ಮಾಡ್ತಿರೋ ವ್ಯಕ್ತಿಗಳಿಗೆ ಹೇಳೋದಾದರೆ ಈ ಸಿಂಹರಾಶಿಯವರಿಗೆ ಅಧಿಕ ಫಲ ಇದೆ. ಭೂಮಿಗೆ ಸಂಬಂಧಪಟ್ಟ ಯಾವುದೇ ಕೆಲಸಕ್ಕೆ ನೀವು ಕೈ ಹಾಕಿದ್ರೂ ಕೂಡ ಯಶಸ್ವಿಯಾಗ್ತೀರಾ. ಒಂದು ವೇಳೆ ಮನೆ ಮಾರಾಟ ಮಾಡ್ತಾ ಇರ್ಬೋದು ಅಥವಾ ಆಸ್ತಿ ಸೈಟ್ಗಳನ್ನ ನೀವು ವ್ಯಾಪಾರ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಇದರಲ್ಲಿ ಅಧಿಕವಾದ ಲಾಭವನ್ನು ಪಡಿತೀರಾ. ಈ ಕೆಲಸದಲ್ಲಿ ಯಾವುದೇ ರೀತಿಯ ಅಡ್ಡಿಗಳು ಅಥವಾ ತೊಂದರೆಗಳು ನಿಮಗೆ ಖಂಡಿತವಾಗಿಯೂ ಸಹ ಕಂಡುಬರೋದಿಲ್ಲ. ಅದಕ್ಕೂ ಪ್ಲಸ್ ಆಗಿ ಈ ಸಿಂಹರಾಶಿಯವರಿಗೆ ಈ ಡಿಸೆಂಬರ್ ತಿಂಗಳಲ್ಲಿ ಹಣಕಾಸಿನ ಸಮಸ್ಯೆಯಂತೂ ಖಂಡಿತವಾಗಿಯೂ ಇಲ್ಲ. ನೀವು ಯಾವುದೇ ಕೆಲಸಕ್ಕೂ ಕೈ ಹಾಕೋಕ್ಕೂ ಮುಂಚೆ ನಿಮಗೆ ಹಣ ಖಂಡಿತವಾಗಿ ಬೇಕೇ ಬೇಕು. ಆ ಹಣ ನಿಮಗೆ ಈ ತಿಂಗಳು ಕೈ ಹಿಡಿಯುತ್ತೆ. ನೀವು ಯಾವುದೇ ಸಕ್ಸಸ್ಸನ್ನು ಕಾಣಬೇಕು ಅಂದರೆ ಹಣ ತುಂಬ ಮುಖ್ಯ. ನೀವು ಯಾವುದೇ ಕೆಲಸಕ್ಕೆ ಕೈ ಹಾಕಿ ತಾನಾಗಿಯೇ ಹಣ ನಿಮ್ಮಲ್ಲಿ ಸೇರುತ್ತೆ. ಯಾವುದೇ ರೂಪದಲ್ಲಾದರೂ ಅದು ನಿಮಗೆ ಸಿಗಬಹುದು. ಆದರೆ ನೀವು ಪ್ರಯತ್ನಗಳನ್ನ ಪಡಿ, ಯಾವುದೇ ಕಾರಣಕ್ಕೂ ಹಿಂದೇಟಾಕಬೇಡಿ.
ಯಾರಿಗಾದರೂ ನೀವು ಸಾಲವನ್ನು ಹಿಂದೆ ಕೊಟ್ಟಿರೋದಾದರೆ ಅವರು ಈ ತಿಂಗಳಲ್ಲಿ ನಿಮಗೆ ವಾಪಸ್ ಕೊಡೋ ಅಂಥ ಸಮಯ ಸಂದರ್ಭಗಳು ಅಧಿಕವಾಗಿ ಬರುತ್ತೆ. ನಿಮಗೆ ಯಾವುದೇ ರೀತಿಯ ಟೆನ್ಷನ್ ಬೇಡ, ಭಯ ಬೇಡ, ನಂಬಿಕೆ ಇಡಿ, ಅವ್ರ ಜೊತೆ ಸಮಾಧಾನವಾಗಿ ಮಾತಾಡಿ, ನಿಮ್ಮ ಹಣವನ್ನು ಹಿಂಪಡೆದುಕೊಳ್ಳಿ. ಅದೇ ರೀತಿ ನೀವು ಯಾವುದಾದ್ರೂ ವಾಹನಗಳನ್ನ ಖರೀದಿ ಮಾಡಬೇಕು ಅಂತ ಕನಸು ಕಟ್ಕೊಂಡಿದ್ರೆ ಅದು ಈ ತಿಂಗಳು ನಿಮಗೆ ನೆರವೇರಲಿದೆ. ನೀವು ಯಾವುದೇ ರೀತಿಯ ವಾಹನಗಳನ್ನು ತೆಗೆದುಕೊಳ್ಳಿ, ಯಾವುದೇ ರೀತಿಯ ಸಮಸ್ಯೆಗಳು ಕೂಡ ಇದರಲ್ಲಿ ಅಪಾಯಗಳು ಕಂಡುಬರೋದಿಲ್ಲ. ಈ ವರ್ಷದ ಕೊನೆ ತಿಂಗಳಾಗಿರೋದ್ರಿಂದ ಇದು ನಿಮ್ಮ ಬಾಳಲ್ಲಿ ತುಂಬಾ ಲಕ್ಕಿ ಅಂತ ಹೇಳ್ಬೋದು. ಈ ತಿಂಗಳು ನೀವು ಪೂರ್ತಿ ಖುಷಿಯಾಗಿ ಲವಲವಿಕೆಯಿಂದ ನಿಮ್ಮ ಆಸೆ ಕನಸುಗಳನ್ನ ಈಡೇರೋ ಹಾದಿಯಲ್ಲೇ ನೀವು ಸುಗಮ ದಾರಿಯಲ್ಲೇ ನಡೀತೀರಾ ಅಂತ ಈ ರಾಶಿಯವರಿಗೆ ಹೇಳಲಾಗುತ್ತೆ. ಹಾಗೆ ಕೊನೆಯಲ್ಲಿ ಸ್ವಲ್ಪ ಟೆನ್ಷನ್ ಕೂಡ ಇದೆ, ಆದರೆ ಭಯ ಬೇಡ ಅಂತ ತಲೆ ಹೋಗೋ ಅಂಥ ಕೆಲಸ ಏನೂ ಇರೋದಿಲ್ಲ. ನೀವು ಧೈರ್ಯವಾಗಿ ಇರಬೇಕು ಅಷ್ಟೇ. ನೀವು ಯಾವುದೇ ಕೆಲಸಕ್ಕೆ ಸಹ ಕೈ ಹಾಕಬೇಕು ಅಂದರೆ ನಿಮಗೆ ಅತಿಯಾದ ಟೆನ್ಷನ್ನು ಇರುತ್ತೆ. ಆದರೆ ನೀವು ತಲೆ ಕೆಡಿಸ್ಕೊಳ್ಬೇಡಿ, ಸಮಾಧಾನವಾಗಿ ಯೋಚನೆ ಮಾಡಿ, ಆಲೋಚನೆ ಮಾಡಿ, ಮುಂದಿನ ದಾರಿಯನ್ನು ಸಾಗಿ. ಭಯವನ್ನು ಪಡಬೇಡಿ. ಯಾವುದೇ ಕೆಲಸಕ್ಕೂ ಮುಂಚೆ ನೀವು ಭಯಪಟ್ಟು ಮನೆಯಲ್ಲೇ ಕೂತ್ಕೊಂಡ್ಬಿಟ್ರೆ ಯಾವುದೇ ರೀತಿಯ ಸಕ್ಸಸ್ಸನ್ನು ನೀವು ಕಾಣೋದಕ್ಕಾಗಲ್ಲ. ನೀವು ಗೆಲುವನ್ನು ಕಾಣ್ತೀರೋ ಇಲ್ವೋ ಗೊತ್ತಿಲ್ಲ, ಆದಷ್ಟು ಪ್ರಯತ್ನ ಆದರೂ ನೀವು ಮಾಡಿದರೆ ಇದರಿಂದ ಸಕ್ಸಸ್ ಕೂಡ ನಿಮಗೆ ಆಗ್ಬೋದು. ಇನ್ನು ಕೇತುವಿನಿಂದ ನೀವು ಅತಿಯಾದ ಜಾಗ್ರತೆಯನ್ನು ವಹಿಸಬೇಕು ಅಂತಲೇ ಹೇಳ್ತಿದ್ದೀನಿ. ಯಾಕಂದರೆ ಕೇತುವಿನಿಂದ ನಿಮಗೆ ಅನೇಕ ತೊಂದರೆಗಳೇ ಇದೆ. ಎಲ್ಲ ಕೆಲಸದಲ್ಲೂ ಸಹ ವಿಘ್ನವನ್ನು ತಂದುಕೊಡೋ ಅಂಥ ಚಾನ್ಸಸ್ ಅತಿಯಾಗಿದೆ. ಆದ್ದರಿಂದ ಆಗಿ ಎಚ್ಚರಿಕೆಯಾಗಿರಿ. ಹಾಗಿದ್ರೆ ಇದಕ್ಕೆ ಪರಿಹಾರನೇ ಇಲ್ವಪ್ಪ ಅಂತ ಹೇಳೋದಾದರೆ ಖಂಡಿತವಾಗಿಯೂ ಕೂಡ ನಿಮಗೆ ಪರಿಹಾರ ಇದೆ. ನೀವು ಭಕ್ತಿಯ ಮಾರ್ಗದಲ್ಲಿ ಹೋದರೆ ಇದನ್ನು ಎದುರಿಸ್ಬೋದು. ನಿಮಗೆ ಬರೋ ಅಂಥ ವಿಘ್ನಗಳಿಗೆ ಅಡ್ಡಿಯನ್ನು ನೀವೇ ಮಾಡ್ಕೋಬೋದು. ಆದರೆ ನೀವು ಭಕ್ತಿಯ ಮಾರ್ಗದಲ್ಲಿ ಸಾಗಬೇಕು ಅಷ್ಟೇ. ಹಾಗೆ ಹಣಕಾಸಿಗೂ ಕೂಡ ಶನಿ ನಿಮಗೆ ತೊಂದರೆಯನ್ನು ಮಾಡ್ತಿದ್ದಾನೆ. ಆದ್ದರಿಂದಾಗಿ ನೀವು ಯಾವುದೇ ಕೆಲಸಗಳನ್ನು ಮುಂದೂಡಬೇಡಿ. ಆ ದಿನದ ಕೆಲಸನ ಆದಷ್ಟು ಬೇಗ ಅವತ್ತಿನ ದಿನವೇ ಮುಗಿಸೋದಕ್ಕೆ ಪ್ರಯತ್ನವನ್ನು ಪಡಿ. ಜಗಳ ಕಲಹ ಯಾರೊಂದಿಗೂ ಕೂಡ ಬೇಡ. ಯಾರ ಜೊತೆನೂ ನೀವು ಮಾತಾಡಬೇಕಾದ್ರೆ ತುಂಬ ಯೋಚನೆ ಮಾಡಿ, ತುಂಬ ಹುಷಾರಾಗಿ ಮಾತಾಡಿ. ಯಾವುದೋ ಒಂದು ಮಾತಾಡೋಕ್ಕೋಗಿ ಮತ್ತೇನೋ ಆಗಿ ಅದರಿಂದ ಸಮಸ್ಯೆಗಳು ಖಂಡಿತವಾಗಿಯೂ.
ಯಾವುದೇ ಕೆಲಸದಲ್ಲಿ ದುಡುಕಿ ಮಾತ್ರ ನಿರ್ಧಾರನ ತೆಗೆದುಕೊಳ್ಳೋದಕ್ಕೆ ಹೋಗಬೇಡಿ. ಈ ಸಮಸ್ಯೆಗಳಿಗೆ ಪರಿಹಾರ ಏನಪ್ಪ ಅಂತ ಹೇಳೋದಾದರೆ, ರಾಮಭಕ್ತ ಹನುಮನನ್ನು ಜಪ ಮಾಡಿ, ಹನುಮಾನ್ ಚಾಲೀಸವನ್ನು ಹೇಳಿ, ಹನುಮಂತನನ್ನು ಆರಾಧಿಸಿ ಪೂಜಿಸಿ. ನಿಮ್ಮೆಲ್ಲ ಕನಸುಗಳು ನನಸಾಗಲಿ ಅಂತ ನಾವು ಕೂಡ ಆಶಿಸ್ತೀವಿ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಧನ್ಯವಾದ.